ಅವಿರತ ಪುಸ್ತಕ ನಾನು ನಡೆಸ್ತಾ ಇದ್ದೀನಿ. ಅದನ್ನು 2009ರಲ್ಲಿ ಶುರು ಮಾಡಿದೆ. ಆ ಶುರು ಮಾಡಿದ್ದು ನಾನು ಮೊದಲನೇ ಬುಕ್ ಮಾಡಿದ್ದು ಇನ್ನೊಬ್ಬ ದ್ರೋಣಾಚಾರ್ಯ ಅಂತ ನಾಟಕ ಇದು. ಆರ್ ಲಕ್ಷ್ಮೀನಾರಾಯಣ ಅವರು ಬರೆದಿರುವಂಥ ನಾಟಕ ಇದು. ಮಹಾಭಾರತದಲ್ಲಿ ದ್ರೋಣಾಚಾರ್ಯರ ಕತೆ ಆಧರಿಸಿಕೊಂಡು ಈಗಿನ ಕಾಲದಲ್ಲಿ ಈ ಸ್ಟೂಡೆಂಟ್ಸ್ನ ಇಟ್ಕೊಂಡು ಇದನ್ನು ನಾಟಕವಾಗಿ ಬರೆದಿದ್ದಾರೆ. ಇದನ್ನು ಮೊದಲ ಕೃತಿಯಾಗಿ ನಾನು ಪ್ರಕಟ ಮಾಡಿದ್ದೀನಿ. ನಾನು 2009ರಲ್ಲಿ ಮೊದಲ ಬುಕ್ ಮಾಡಿದ. ಆದರೆ ನಾನು 90ರ ದಶಕದಲ್ಲೇ ಮಯೂರ ಪ್ರಕಾಶನ ಅಂತ ಶುರು ಮಾಡಿದ್ದೆ. ಒಂದೆರಡು ಬುಕ್ ಮಾಡಿದ್ದೆ. ಅವಾಗ ಅನಿವಾರ್ಯ ಕಾರಣಗಳಿಂದ ಅದನ್ನು ನಿಂತೋಗಿತ್ತು. ಅದಕ್ಕೆ ಆ ಹೆಸರೇ ಬೇಡ ಅಂತ ಈಗ ಅವಿರತ ಪುಸ್ತಕ ಅನ್ನೋ ಹೆಸರಿನಲ್ಲಿ ನಾನು 2009ರಲ್ಲಿ ಪ್ರಾರಂಭ ಮಾಡಿದ್ದು. ಇನ್ನು ಎರಡನೇ ಬುಕ್ಕು ಬಂದು ಅದಕ್ಕೆ ಇರಬೇಕು ಕವನ ಸಂಕಲನ, ಚಂಸು ಪಾಟೀಲ್ ಅವರು ಬರೆದಿರೋಂಥದ್ದು. ಇದು ಎರಡನೇ ಬುಕ್ಕು ನಂದು. ನೆಕ್ಸ್ಟು ಮೂರನೇ ಬುಕ್ ಬಂದು ಕಲ್ಯಾಣ ಕರ್ನಾಟಕ ಸಾಹಿತ್ಯ ಮತ್ತು ಸಂಶೋಧನೆ, ಇದು ಸಂಶೋಧನಾ ಲೇಖನಗಳು. ಲಕ್ಷ್ಮೀಪತಿ ನಾಗಭೂಷಣ್ ಅವರು, ಡಾಕ್ಟರ್ ಸಿ ನಾಗಭೂಷಣ್ ಅವರು ಬರೆದಿರೋಂಥ ಸಂಶೋಧನಾ ಲೇಖನಗಳು ಇವತ್ತಿಗೂ ಕಲ್ಯಾಣ ಕರ್ನಾಟಕದಲ್ಲಿ ಇರೋವಂಥವ್ರಿಗೆ, ಓದೋರಿಗೆ, ಸ್ಟೂಡೆಂಟ್ಸ್ಗಾಗಲಿ, ಸಂಶೋಧನೆ ಮಾಡೋರಿಗೆ ಉಪಯುಕ್ತ ಆಗುವಂಥ ಲೇಖನಗಳಿವೆ ಇದರಲ್ಲಿ. ಇದಾದಮೇಲೆ ನಾನು ನಾಡೋಜ ಪಂಪ ಅಂತ ಪ್ರೊಫೆಸರ್ ಶಿವರಾಮಯ್ಯ ಅವರು ಬರೆದಿರುವಂಥ ನಾಟಕ ಇದು. CGK ಅವರು ಒಂದು ಕಮ್ಮಟ ಮಾಡಿದರು. ಆ ಕಮ್ಮಟದಲ್ಲಿ ನಾಡಿನ ಹಿರಿಯ ಪ್ರಸಿದ್ಧ ಕವಿಗಳು ಎಲ್ಲರನ್ನೂ ಸೇರಿ ಒಂದು ಕಮ್ಮಟ ಮಾಡಿದರು. ಆ ಕಮ್ಮಟದಲ್ಲಿ ಮೂಡಿ ಬಂದಂಥ ನಾಟಕ ಇದು ನಾಡೋಜ ಪಂಪ ಅಂತ. ನಾನು ನನ್ನ ಅವಿರತ ಪುಸ್ತಕದಲ್ಲಿ ಒಂದೇ ರೀತಿ ಪುಸ್ತಕ ಮಾಡಬಾರ್ದು ಅನ್ನೋ ಇಂಟೆನ್ಸಿ ಇಟ್ಕೊಂಡು ನಾನು ಎಲ್ಲ ವಿಧವಾದ ಪುಸ್ತಕಗಳು, ಅಂದರೆ ವಿಮರ್ಶೆ ಆಗ್ಬೋದು, ಕವಿತೆ ಇರ್ಬೋದು, ನಾಟಕ ಆಗಿರ್ಬೋದು, ಕತೆ ಆಗಿರ್ಬೋದು, ಕಾದಂಬರಿ, ಎಲ್ಲ ಪ್ರಕಾರಗಳಲ್ಲೂ ನಾನು ಮಾಡ್ಕೊಂಬರ್ಬೇಕು ಅಂತಲೇ ಇದು ಮಾಡಿದ್ದೆ. ಆ ಒಂದು ಇದರಲ್ಲಿ DV Halabhavi ಅಂತ ಹಿರಿಯ ಕಲಾವಿದರು ಇವರು. ರೀಸೆಂಟಾಗಿ ಅವ್ರದ್ದು ಶತಮಾನೋತ್ಸವ ಆಯಿತು. ಇವರು ಧಾರವಾಡದಲ್ಲಿ ಇದ್ಕೊಂಡು ಬಡ ಮಕ್ಕಳಿಗೆಲ್ಲ ಕಲೆಯನ್ನು ಕಲಿಸಿ ನಮ್ಮ ಜಗತ್ತಿಗೆ ತಂದುಕೊಟ್ಟಂಥವ್ರು. ಅವ್ರ ಬಗ್ಗೆ ಇದೊಂದು ಅದ್ಭುತವಾದ ಪುಸ್ತಕ ಮೂಡಿ ಬಂದಿದೆ. ಇದಾದಮೇಲೆ ಮಕ್ಕಳ ಪುಸ್ತಕ, ಮಕ್ಕಳಿಗೆ ಓದೋದಕ್ಕೆ, ಅವರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಕೆಲವೊಂದು ಪುಸ್ತಕ ಬೇಕಾಗತ್ತೆ ಅನ್ನೋ ಒಂದು ಇಂಟೆನ್ಷನ್ ಪುಟ್ಟ ಮನದ ಕನ್ನಡಿ ಅಂತ ಒಂದು ಪುಸ್ತಕ ಮಾಡಿದೆ. ಇದು ಬಂದು ಬೇರೆಯವರು ಮಕ್ಕಳ ಬಗ್ಗೆ ಬರೆದಿದ್ದಲ್ಲ, ಮಕ್ಕಳೇ ಅವರ ಅನುಭವದಲ್ಲಿ ಮೂಡಿ ಬಂದಂಥ, ಅವರೇ ಬರೆದಂಥ ಕತೆಗಳಿದು. ಇದು ಅಂದರೆ ಇದು ನಮ್ಮ ಇಂಡಿಯಾದಲ್ಲ, ಫಾರಿನಲ್ಲಿ ಮಕ್ಕಳುಗಳು ಬರೆದಿರುವಂಥದ್ದನ್ನು ಇಂಗ್ಲೀಷಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿ, ಟ್ರಾನ್ಸ್ಲೇಟ್ ಮಾಡಿ ಇದನ್ನು ಪ್ರಕಟ ಮಾಡಿದೆ. ಇದನ್ನು ಓದಿದ್ರೆ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನು ಮಾಡಿದ್ದೀವಿ. ಇದಾದಮೇಲೆ ನಾವು ಇವಾಗ ಬೆಂಗಳೂರು ನಗರಕ್ಕೆ ಯಾರಾದರೂ ಬರ್ತಾರೆ, ಇಲ್ಲ ನಾವೇ ಇಲ್ಲಿ ಹುಟ್ಟು ಬೆಳೆದಿದ್ರು ಕೆಲವು ಏರಿಯಾಗಳು ನೋಡಿರೋದಿಲ್ಲ, ನಾವು ಕೆಲವು ಜಾಗಗಳು ನೋಡಿರಲ್ಲ, ಕೆಲವು ದೇವಸ್ಥಾನಗಳು ನೋಡಿರಲ್ಲ. ಆ ದೃಷ್ಟಿ ಇಟ್ಕೊಂಡು ನಾವು ಬೆಂಗಳೂರು ನಗರದ ಮತ್ತು ಗ್ರಾಮಾಂತರ ಇಟ್ಕೊಂಡು ಸಂಕ್ಷಿಪ್ತವಾಗಿ ಒಂದು ಸಂಶೋಧನಾ ಗ್ರಂಥ ಇದು. ಯಾರಾದರೂ ಈ ಬುಕ್ ಹೋದರೆ ಬೆಂಗಳೂರು ಸಂಕ್ಷಿಪ್ತವಾಗಿ ಪರಿಚಯ ಮಾಡ್ಕೊಬೋದು, ಓಡಾಡೋದಕ್ಕೂ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಇದು ಒಂದು ಸಂಶೋಧನಾ ಕೃತಿಯನ್ನು ಪ್ರಕಟ ಮಾಡಿದ್ದೀವಿ. ಇದಾದಮೇಲೆ ನಾವು ಸವಾರಿಯ ಕನಸು ಅನ್ನೋ ಒಂದು ಪುಸ್ತಕ ಮಾಡಿದೆ. ಇದು ಕನಸೆಂಬ ಕುದುರೆಯ ಬೆನ್ನೇರಿ ಒಂದು ಕತೆ, ಅದನ್ನು ಆಧರಿಸಿ ಉಮಾಶ್ರೀ ಬಿರಾದರ್ ಅವ್ರನ್ನ ಇಟ್ಕೊಂಡು ಫಿಲಮ್ ಮಾಡಿದ್ರು. ಆ ಫಿಲಮ್ಮು ಇಂಟರ್ನ್ಯಾಷನಲ್ ಅವಾರ್ಡೆಲ್ಲ ಬಂದಿದೆ ಅದಕ್ಕೆ. ಅದನ್ನು ನಾವೇನು ಮಾಡಿದ್ವಿ, ಕನ್ನಡ ಒಂದು ಪುಸ್ತಕ ಜಗತ್ತಿಗೆ ಕತೆ, ವಿಮರ್ಶೆ, ಚಿತ್ರಕತೆ ಅಳವಡಿಸ್ಕೊಳ್ಳೋ ಥರ ಯಾವುದೂ ಪುಸ್ತಕ ಬಂದಿರಲಿಲ್ಲ. ಯಾವುದೋ ಒಂದು ಎರಡು ಬಂದಿತ್ತು. ಆ ನಿಟ್ಟಿನಲ್ಲಿ ನಾನೇನು ಮಾಡಿದೆ, ಇದನ್ನು ಕತೆ, ಚಿತ್ರಕತೆ ಮತ್ತು ವಿಮರ್ಶಾ ಲೇಖನಗಳು ಮೂರನ್ನು ಕ್ರೋಢೀಕರಿಸಿ ಇದನ್ನು ಪ್ರಕಟ ಮಾಡಿದ್ದೀನಿ. ಇದು ಎಲ್ಲರಿಗೂ ಇಷ್ಟ ಆಗಿದೆ. ಈಗ ತುಂಬ ಜನ ಇದನ್ನು ಹೊಗಳಿದ್ದಾರೆ. ಅದೊಂದು ನನಗೊಂದು ಹೆಮ್ಮೆ ಇದೆ ಅಂತ ನನಗೆ ಅನಿಸುತ್ತೆ. ಇದಾದಮೇಲೆ ಅಂತರಾಳ ಅಂತ ಇದೊಂದು ಸಣ್ಣ ಕಥಾ ಸಂಕಲನ. ಇದು ನಾನೇ ಬರೆದಂಥ ಕಥಾ ಸಂಕಲನ. ಇದರಲ್ಲಿ ಸುಮಾರು ಒಂದು 7-8 ಕತೆಗಳಿವೆ. ಅದನ್ನು ಓದುಗರು ನೋಡಿ ಚೆನ್ನಾಗಿದೆ ಅಂತ ಅಂದಿದ್ದಾರೆ. ಅದೊಂದು ನನಗೆ ಖುಷಿಯಾಗಿದೆ. ಇದಾದಮೇಲೆ ವಾಟರ್ ವಾರ್ಸ್ ಅಂತ, ಈ ನಮ್ಮ ಕಾವೇರಿ ಗಲಾಟೆ ಎಷ್ಟು ಪೀಕ್ ಆಗಿತ್ತು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದರಿಂದ ನಮ್ಮ ಇಂಡಿಯಾದಲ್ಲಿ ನಾವು ಕಾವೇರಿ ಒಂದೇ ಅಂತಲ್ಲ, ಬೇರೆ ಬೇರೆ ನದಿಗಳ ಹಿಡಿದು ಹೀಗೆ ಗಲಾಟೆಗಳಾಗ್ತಾನೇ ಇದೆ. ಅದನ್ನು ಆಧರಿಸಿ ಡೆಲ್ಲಿನಲ್ಲಿ ವಂದನಾ ರಾವ್ ಅಂದ್ಬಿಟ್ಟು ಹಿಂದಿನಲ್ಲಿ ಬರೆದಿದ್ರು. ಅದು ನಮ್ಮ ಕನ್ನಡದವ್ರಿಗೂ ಉಪಯೋಗ ಆಗುತ್ತೆ. ನಾವು ಕಾವೇರಿ ನದಿ ಗಲಾಟೆಗಳಲ್ಲಿ ಅದನ್ನು ಹೇಗೆ ಪರಿಹರಿಸ್ಕೊಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ವಾಟರ್ ವಾರ್ಸ್ ಅಂತ ಇಟ್ಕೊಂಡು ಜಲಯುದ್ಧಗಳು ಕನ್ನಡದಲ್ಲಿ ಟೈಟ್ಲ್ ಕೊಟ್ಟಿದೆ. ಆದರೆ ಇಂಗ್ಲೀಷಲ್ಲಿ ವಾಟರ್ ವಾರ್ಸ್ ಅಂತಲೇ ಇದೆ, ಕನ್ನಡದಲ್ಲಿ ಜಲಯುದ್ಧಗಳು ಅಂತ ಹೇಳ್ಬಿಟ್ಟು ನಾನು ಟೈಟ್ಲ್ ಕೊಟ್ಟು ಇದನ್ನು ಟ್ರಾನ್ಸ್ಲೇಟ್ ಕೃತಿ ಇದನ್ನು ಮಾಡಿದೆ.
ಇದಾದಮೇಲೆ ಇಂದು ಫಿಲಮ್ ಫೀಲ್ಡಲ್ಲೂ ಒಂದೆರಡು ಪುಸ್ತಕಗಳು ಮಾಡಿದ್ದೀನಿ. ಕನ್ನಡ ಸಿನಿಮಾ ತಲೆಮಾರು ಅಂತ, ಕನ್ನಡದಲ್ಲಿ ಚಿತ್ರನಟ ಹಳೆ ತಲೆಮಾರಿಂದ ಹೊಸ ತಲೆಮಾರವರೆಗೂ ಯಾರ್ಯಾರು ಕನ್ನಡದಲ್ಲಿ ನಟ ನಟಿಯರು ಯಾರ್ಯಾರಿದ್ದಾರೆ ಅವರ ಸಂಕ್ಷಿಪ್ತವಾಗಿ ಅವರ ಲೈಫ್ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಅಂದರೆ ಸಂಕ್ಷಿಪ್ತವಾಗಿರುತ್ತೆ ಅದು, ಪೂರ್ಣ ಪ್ರಮಾಣದಲ್ಲಿರಲ್ಲ, ಆದರೂ ಒಂದು ಪರಿಚಯಾತ್ಮಕವಾಗಿ ಇದನ್ನೆಲ್ಲ ನಟರು ಇದರಿಂದ ಒಂದು ಪುಸ್ತಕ ಮಾಡಿದೆ. ಇದಾದಮೇಲೆ ಬಿ ಜಯ, ಕುಳ್ಳಿ ಜಯ ಅಂತ ನಾವೇನು ಕೂಗ್ತೀವಿ, ಅವರು ಬಿ ಜಯ ಅವರ ಫುಲ್ಲು ಲೈಫ್ ಹಿಸ್ಟ್ರಿ, ಅವ್ರು ನಡೆದು ಬಂದ ದಾರಿ, ಅವರ ಸಾಧನೆಗಳು, ಅವರ ನಟನೆಯ ಚಿತ್ರಗಳು, ಇದನ್ನು ಆಧರಿಸಿ ಇದೊಂದು ಬಿ ಜಯ ಅವ್ರ ಬಗ್ಗೆ ಒಂದು ಪುಸ್ತಕ ಮಾಡಿದ್ದೀವಿ. ಇದಾದಮೇಲೆ ಒಂದು ಅರಿವೇ ಅಂಬೇಡ್ಕರ್ ಅಂತ ಮಾಡಿದ್ವಿ. ಅದು ಅಂಬೇಡ್ಕರ್ ಅವರ 125 ವರ್ಷದ ಇದರಲ್ಲಿ ಒಂದು ವಾರ ಫಂಕ್ಷನ್ ಮಾಡಿದ್ವಿ. 125 ಕವನಗಳನ್ನು ಸಂಕಲನ ಮಾಡಿ ಒಂದೇ ಕಡೆ ಸಿಗಬೇಕು, ಅವ್ರ ಬಗ್ಗೆ ಬರೆದಿರೋಂಥ ಕವನಗಳು, ಬೇರೆ ಬೇರೆ ಲೇಖಕರು ಕವಿಗಳು ಅಂಬೇಡ್ಕರ್ ಬಗ್ಗೆ ಅವ್ರದ್ದೇನು ತಿಳ್ಕೊಂಡಿದ್ದಾರೆ ಅದ್ರ ಮೇಲೆ ಅವರು ಕವಿತೆಗಳು ಬರೆದಿದ್ದಾರೆ. ಅದನ್ನು ಒಂದೇ ಕಡೆ ಕ್ರೋಢೀಕರಿಸಿ ಅರಿವೇ ಅಂಬೇಡ್ಕರ್ ಅಂತ ಇದೊಂದು ಪುಸ್ತಕ ಮಾಡಿದೆ. ಇದು ತುಂಬ ಚೆನ್ನಾಗೂ ಹೋಗಿದೆ, ಒಳ್ಳೆಯ ಹೆಸರನ್ನು ಮಾಡಿದೆ. ಇದಾದಮೇಲೆ ಮೌನ ವಸಂತ ಅಂತ, ಇದು ಬಂದು ವಿಜ್ಞಾನಿಗಳು ಅಂದರೆ ಅದು ಮಹಿಳಾ ವಿಜ್ಞಾನಿಗಳು, ಅವ್ರ ಬಗ್ಗೆ ಕನ್ನಡದಲ್ಲಿ ಪರಿಚಯಾತ್ಮಕವಾಗಿ ಲೇಖನಗಳು ಇರಲಿಲ್ಲ. ಹಾಗಾಗಿ ಇದು ನಮ್ಮ ಇಂಡಿಯಾ ಅಂತಲ್ಲ, ಥ್ರೂಔಟ್ ವರ್ಲ್ಡ್ ಎಲ್ಲ ಕಡೆ ಇರುವಂಥ ಮಹಿಳಾ ವಿಜ್ಞಾನಿಗಳನ್ನು ಒಂದೆಡೆ ಸೇರಿಸಿ ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ಲೇಖನಗಳಿವೆ. ಆಮೇಲೆ ಅವ್ರ ಸಾಧನೆಗಳು ಎಲ್ಲನೂ ಇದರಲ್ಲಿ ಕ್ರೋಢೀಕರಿಸಿ ಬರೆದಿದೆ. ಇದಾದಮೇಲೆ ಶಾಸ್ತ್ರ ಸಾಹಿತ್ಯ ಹಿಂದಿನ ಗ್ರಹಿಕೆಗಳು ಅಂತ, ನಾವು ಹಿಂದಿನ ಕಾಲದಲ್ಲಿ ತಾಳೆಗರಿಲಿತ್ತು, ಅದನ್ನೆಲ್ಲ ಕ್ರೋಢೀಕರಿಸಿದೆ, ಶೇಖರಣೆ ಮಾಡಿದ್ದಾರೆ. ಆದರೆ ಈಗಿನ ಕಾಲದವ್ರು ಯಾರೂ ಅದು ಹಳಗನ್ನಡದಲ್ಲಿತ್ತು, ಸಂಸ್ಕೃತ ಲಿಪಿನಲ್ಲಿತ್ತು, ಅದನ್ನೆಲ್ಲ ಓದೋಕ್ಕಾಗಲ್ಲ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಆದ್ದರಿಂದ ಕನ್ನಡದಲ್ಲಿ ಶಾಸ್ತ್ರ ಸಾಹಿತ್ಯ ಅಂತ ಇಟ್ಕೊಂಡು ಈಗಿನ ತಲೆಮಾರಿನ ಯುವಕರು, ಅಂದರೆ ಸ್ಟೂಡೆಂಟ್ಸ್ ಆಗಿರ್ಬೋದು, MA ಮಾಡಿರೋರು, ಸಂಶೋಧನೆ ಮಾಡ್ತಾ ಇರೋರು, ಅವರ ದೃಷ್ಟಿಕೋನದಲ್ಲಿ ಹೇಗಿದೆ ಅದರದ್ದು ಅಂತ ಹೇಳ್ಬಿಟ್ಟು ಇದೊಂದು ಇಂದಿನ ಗ್ರಹಿಕೆಗಳು ಅಂತಲೇ, ಶಾಸ್ತ್ರ ಸಾಹಿತ್ಯ ಇಂದಿನ ಗ್ರಹಿಕೆಗಳು ಅಂತಲೇ ಇದೊಂದು ಪುಸ್ತಕ ಮಾಡಿದೆ. ಇದಾದಮೇಲೆ ಕನ್ನಡ ಸಾಹಿತ್ಯದಲ್ಲಿ ವಸಾಹತುಶಾಹಿ ಪ್ರತಿರೋಧ ನೆಲೆಗಳು, ಇದೊಂದು ಒಳ್ಳೆಯ ಪುಸ್ತಕನೇ, ಒಳ್ಳೆಯ ಲೇಖನಗಳಿವೆ ಇದರಲ್ಲಿ, ಇದೊಂದು ಮಾಡಿದೆ. ಇದಾದಮೇಲೆ ಮೂಕನಾಯಕ ಅಂತ ಅಂಬೇಡ್ಕರ್ ಅವರು, ಇದು ಹೆಸರೇ ಅಂಬೇಡ್ಕರ್ ಅವರು ಇಟ್ಟಿದ್ದು, ಅವರೊಂದು ಪತ್ರಿಕೆ ಶುರು ಮಾಡಿದ್ರು ಮೂಕನಾಯಕ ಅಂತ. ಅಂದರೆ ಅವರ ಅರ್ಥದಲ್ಲಿ ತುಳಿತಕ್ಕೊಳಗಾದವರು, ಅವ್ರು ಯಾವತ್ತೂ ಬಾಯಿ ಬಿಟ್ಟು ಮಾತಾಡಿದವರಲ್ಲ. ಇವಾಗ ಯಾರಾದರೂ ಬೈಬೋದು, ಅವ್ರಿಗೆ ಹಿಂಸೆ ಕೊಡ್ಬೋದು, ಆದರೂ ಅವರು ಎಲ್ಲ ಅನುಭವಿಸ್ತಾರೆ ಹೊರತು ಮಾತಾಡೋದಿಲ್ಲ. ಅಂಥವ್ರನ್ನ ಇಟ್ಕೊಂಡು ಅಂಬೇಡ್ಕರ್ ಅವರು ಅವರ ಧ್ವನಿ ಏನಿದೆ ಅದು ಇಲ್ಲಿ ಹೊರಗಡೆ ಜಗತ್ತಿಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ಮೂಕನಾಯಕ ಅಂತ ಪತ್ರಿಕೆ ಶುರು ಮಾಡಿದರು. ಅದೇ ಟೈಟ್ಲ್ ಆಧರಿಸಿ ಇದು ಬಂದು CS Dwarkanath ಅವರ ಲೇಖನಗಳು. ಇದನ್ನು ಯಾಕೆ ನಾವು ಮಾಡಿದ್ವಿ ಅಂದರೆ, ದ್ವಾರಕಾನಾಥ್ ಅವರು ಹೆಚ್ಚು ಕಮ್ಮಿ ಒಂದು 15-20 ವರ್ಷದ ಮುಂಚೆ ಬರೆದಂಥ ಲೇಖನಗಳು ಪತ್ರಿಕೆಗಳಲ್ಲಿ. ಈಗಿನ ಯುವ ಪೀಳಿಗೆಗೆ ಅದನ್ನು ತಲುಪಿಸ್ಬೇಕು. ಯಾಕೆಂದರೆ ಆ ಲೇಖನಗಳು ಬಂದಾಗ ಇವಾಗಿರೋ ಯುವಕರೆಲ್ಲ ಬಾಲ್ಯಾವಸ್ಥೆಯಲ್ಲಿದ್ದರು, ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಆ ಲೇಖನಗಳು ಇವಾಗಲೂ ಪ್ರಸ್ತುತ, ಓದಿ ಅವ್ರಿಗೆ ತಿಳುವಳಿಕೆ ಬರಲಿ ಅನ್ನೋ ದೃಷ್ಟಿಯಿಂದ ಮೂಕನಾಯಕ ಅಂತ ಇದು ತಂದಿದ್ದೀವಿ. ಎಲ್ಲ ಲೇಖನಗಳು ದ್ವಾರಕಾನಾಥ್ ಅವ್ರದ್ದು. ಇದನ್ನು ನಾನೇ ಎಡಿಟ್ ಮಾಡಿ ಇದನ್ನು ಪ್ರಕಟ ಮಾಡಿದ್ದೀವಿ. ಇದಾದಮೇಲೆ ಇನ್ನೊಂದು CS Dwarkanath ಅವರೇ ಬರೆದಿರೋದು ಕೈವಾರ ತಾತಯ್ಯನವರ ಒಂದು ಸಂಶೋಧನಾ ಕೃತಿ ಅಂತಲೇ ಹೇಳ್ಬೋದು. ಕೈವಾರ ತಾತಯ್ಯ ಅವ್ರನ್ನ ಬೇರೆಯವರು ಒಂದು ಸಾಧು ಸಂತರ ದೃಷ್ಟಿನಲ್ಲಿ ನೋಡ್ತಾರೆ. ಆದರೆ ದ್ವಾರಕಾನಾಥ್ ಅವರು ಒಬ್ಬ ತತ್ವಪದಕಾರರಾಗಿ ಅವ್ರನ್ನ ನೋಡಿ ಅವರ ಅನುಭಾವಿ ಕವಿ ಅಂತಲೇ ಇವಾಗ ದ್ವಾರಕಾನಾಥ್ ಅವರು ಹೇಳೋದು. ಅದರಿಂದ ಇದನ್ನು ಅವರು ಇವರ ನೆಲೆಯಲ್ಲಿ, ಒಬ್ಬ ತತ್ವಪದಕಾರರ ನೆಲೆಯಲ್ಲಿ ಇಟ್ಟುಕೊಂಡು ಅವರ ಜೀವನ ಚರಿತ್ರೆಯನ್ನೇ ಇದರಲ್ಲಿ ಮೂಡಿಬಂದಿದೆ. ಇದಾದ ಒಂದು ಮೌನದೊಡಲಿನ ಮಾತು ಅಂತ ಇದು ಬಂದು ಮಂಜುನಾಥ್ ನಾಯ್ಕನ್ನವರು ಬರೆದಿದ್ದಾರೆ. ಒಬ್ಬ ಕಥಾ ಸಂಕಲನ ಇದು. ಈ ಕಥೆಗಳು ತುಂಬ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರಲ್ಲಿ ಬಂದಂಥ ಒಂದು ಕಥೆನೇ ಬೆಂಕಿ ಬೂದಿ ಅನ್ನೋ ಒಂದು ಕಥೆ ಆಧರಿಸಿ ನಾಟಕ ಆಗಿದೆ. ನಾಟಕ ಪ್ರದರ್ಶನವೂ ಆಗ್ತಾ ಇದೆ. ಅದರಿಂದ ಇದರಲ್ಲಿ ತುಂಬ ಒಳ್ಳೊಳ್ಳೆ ಕಥೆಗಳಿದೆ. ಇದಾದಮೇಲೆ ಇನ್ನು ಕರ್ನಾಟಕದ ಬಗ್ಗೆ ಸಂಕ್ಷಿಪ್ತವಾಗಿ ಬೇರೆ ಇದೆ ಗ್ರಂಥಗಳು, ಅದು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೂ ಒಂದು ಹ್ಯಾಂಡ್ ಬುಕ್ ಅನ್ನೋ ರೀತಿಯಲ್ಲಿ ಪರಿಚಯಾತ್ಮಕವಾಗಿ, ಅಂದರೆ ಚಳವಳಿ ಬೆಳೆದು ಬಂದ ರೀತಿ ಕರ್ನಾಟಕದಲ್ಲಿ, ಕನ್ನಡಕ್ಕೋಸ್ಕರ ಯಾರ್ಯಾರು ಓಡಾಡಿದ್ರು, ಹೇಗೆ ಬಂತು ಆ ಚಳವಳಿ ಅನ್ನೋದ್ರ ಇಟ್ಟುಕೊಂಡು ಇದನ್ನು ಕರ್ನಾಟಕದಲ್ಲಿ ಕನ್ನಡ ಅಂತ ಟೈಟ್ಲ್ ಇಟ್ಬಿಟ್ಟೇನೆ ಇದನ್ನು ಬರೆದಿದ್ದಾರೆ. ತಮಗೊಂಡ ಅನ್ನೋರು ಇದನ್ನು ಬರೆದಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದು. ಇದಾದಮೇಲೆ ಅಲಕ್ಷಿತ ದ್ರಾವಿಡ ಸಾಹಿತ್ಯ ಪ್ರಕಾರಗಳು ಅಂತ ಇತ್ತೀಚೆಗೆ ಇದನ್ನು ಒಂದು ವರ್ಷ ಆಯಿತು ಪ್ರಕಟ ಮಾಡಿ. ಇದು ಬಂದು ನಮ್ಮ ಕನ್ನಡದ ತತ್ವಪದ ಆಗಿರ್ಬೋದು, ಸೂಫಿ ಸಾಹಿತ್ಯ ಆಗಿರ್ಬೋದು, ಕಾಲಜ್ಞಾನ ಸಾಹಿತ್ಯ, ದಾಸರ ಪದಗಳು, ಹರಿಕತೆ, ಶತಕ ಸಾಹಿತ್ಯ, ಹೀಗೆ ಎಲ್ಲ ಅವಧೂತರು, ನಾಥಪಂಥರು, ಸಿದ್ಧರು, ಆರೂಢರು ಎಲ್ಲರನ್ನೂ ಒಳಗೊಂಡಂತೆ ನಮ್ಮ ಕರ್ನಾಟಕದಲ್ಲಿ ಹೇಗೆ ಬೆಳೆ ಬಂದಿದೆ, ಅವರು ಬೆಳೆ ಬಂದಂಥ ದಾರಿ ಎಲ್ಲರನ್ನೂ ಸಂಕ್ಷಿಪ್ತವಾಗಿ ಲೇಖನದ ಮೂಲಕ ಇದರಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇದೊಂದು ತುಂಬ ಇದು ಅಂದರೆ ನಮ್ಮ ಇದರಲ್ಲಿ ದ್ರಾವಿಡರು ಅಂತ ಬಂದ ತಕ್ಷಣ ಕರ್ನಾಟಕ ಒಂದೇ ಬರೋದಿಲ್ಲ, ಆಂಧ್ರ ಸೇರುತ್ತೆ, ತಮಿಳ್ನಾಡು ಸೇರುತ್ತೆ, ಮಹಾರಾಷ್ಟ್ರ ಸೇರುತ್ತೆ. ಹಾಗಾಗಿ ಇದರಲ್ಲಿ ಕೆಲವೊಂದು ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು ಎಲ್ಲ ಲೇಖನಗಳು ಇವೆ. 90% ಕನ್ನಡ ಲೇಖನಗಳಿವೆ, ಇನ್ನೊಂದು 10% ಬೇರೆ ಭಾಷೆಯಲ್ಲೂ ಇದರಲ್ಲಿ ಲೇಖನಗಳಿವೆ. ಅವ್ರಿಗೂ ಯೂಸ್ ಆಗುತ್ತೆ ಅನ್ನೋ ರೀತಿ ಇದನ್ನು ಪ್ರಕಟ ಮಾಡಿದೆ. ಆಮೇಲೆ ಡಿ ದೇವರಾಜ ಅರಸು ಯುವ ಸ್ಪಂದನೆ ಅಂತ ಇದನ್ನು ಟೈಟ್ಲೇ ಕೊಟ್ಟಿದೆ. ಯುವ ಸ್ಪಂದನೆ ಅಂತಂದರೆ ಇವಾಗ ಅರಸು ಅವರು ತುಂಬ ವರ್ಷ ಆಗಿದೆ ಅವರು ತೀರ್ಕೊಂಡು. ಅವರು ಅವಾಗ ಮಾಡಿದಂಥ ಕೆಲಸಗಳು ಎಷ್ಟೋ ಜನಕ್ಕೆ ಅವ್ರ ಹೆಸರು ಕೇಳಿರ್ತಾರೆ ಕರ್ನಾಟಕದಲ್ಲಿ, ಅವರು ಮಾಡಿದಂಥ ಕೆಲಸ ಬೇರೆ ಯಾರೂ ಮಾಡಿಲ್ಲ ಅನ್ನೋ ರೀತಿ ಇವತ್ತು ಜನಜನಿತವಾಗಿ ಮಾತಿದೆ. ಆದರೆ ಅವರು ಮಾಡಿದಂಥ ಕೆಲಸಗಳು ಈಗಿನ ಯುವ ಪೀಳಿಗೆ ಹೇಗೆ ಗ್ರಹಿಸಿದ್ದಾರೆ, ದೇವರಾಜ ಅರಸು ಅವ್ರ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ಅನ್ನೋದನ್ನು ಒಂದು ವಿಚಾರ ಸಂಕಿರಣ ಏರ್ಪಡಿಸಿ ಯುವಕರ ಬಾಯಲ್ಲಿ ಏನು ಬಂದಿದೆ, ಅವ್ರೇನು ತಿಳ್ಕೊಂಡಿರೋದನ್ನು ಒಂದು ಕಮ್ಮಟ ಆಗಿರ್ಬೋದು ಅಥವಾ ವಿಚಾರ ಸಂಕಿರಣ, ಹೀಗೆ ಒಂದು 3 ದಿನದ್ದು ಕಮ್ಮಟನೇ ಮಾಡಿದ್ವಿ. ಅದರಲ್ಲಿ ಯುವಕರು ಅವ್ರ ಬಗ್ಗೆ ಏನು ಗ್ರಹಿಸಿದ್ದಾರೆ ಅನ್ನೋದು ಅವರ ಲೇಖನದ ಮೂಲಕ ಇದರಲ್ಲಿ ತಿಳಿಸಿದ್ದಾರೆ. ಇದನ್ನು ಓದಿದ್ರೆ ನಮ್ಮ ಯುವಕರಲ್ಲಿ ದೇವರಾಜ ಅರಸು ಹೇಗೆ ಉಳ್ಕೊಂಡಿದ್ದಾರೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಇದು ಇನ್ನು ಇದೊಂದು ಬಹುಮುಖ್ಯವಾದ ಕೃತಿ ಅಂತಲೇ ಹೇಳ್ಬೋದು. ಪಾಸಾ ಕುಮಾರ್ ಹುಟ್ಟಿದ ರೇಖೆ ಕಟ್ಟಿದ ಹಾಡು ಅಂತ ಒಂದು ಟೈಟ್ಲು ಕೊಟ್ಟು ಇದನ್ನು ಬರೆದೆ. ಅವರ ರೇಖಾಚಿತ್ರಗಳಿದು. ಅವರು ಕೆಲವೊಂದು ಎಡಗೈಯಲ್ಲಿ ರೇಖಾಚಿತ್ರ ಬಳಸಿದ್ದಾರೆ, ಕೆಲವು ಬಲಗೈಯಲ್ಲೇ ಬರೆದಿದ್ದಾರೆ. ತುಂಬ ವಿಶೇಷ ಅಂದರೆ ಅವರು ಆಕ್ಸಿಡೆಂಟಾಗಿ ಬಲಗೈ ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತು. ಅವ್ರಿಗೂ ಅವರು ಇರೋದೇ ರೇಖಾಚಿತ್ರ ಬರೀ ಕೈಯೇ, ಅದನ್ನೇ ಕಳ್ಕೊಂಬಿಟ್ಟಲ್ಲ, ದುಃಖದಲ್ಲಿದ್ದರು. ಆದರೂ ಛಲದಂಕ ಮಲ್ಲನಂತೆ ಅವರು ಬಿಡದಂಗೆ ಎಡಗೈಯಲ್ಲಿ ಶುರು ಮಾಡಿದ್ರು. ಎಡಗೈಯಲ್ಲಿ ಶುರು ಮಾಡಿ ಬರೆದಂಥ ರೇಖಾಚಿತ್ರಗಳು ಇದರಲ್ಲಿ ತುಂಬ ಇವೆ. ಆದ್ದರಿಂದ ಇದು ನಮ್ಮ ಕರ್ನಾಟಕದ ಪುಸ್ತಕ ಪ್ರಾಧಿಕಾರ ಕೊಡುವಂಥ ಒಂದು ಅವಾರ್ಡು ಬಂತು ಇದಕ್ಕೆ. ಅದಕ್ಕೆ ತುಂಬ ಚೆನ್ನಾಗಿ ರೇಖಾಚಿತ್ರಗಳಿವೆ. ಈಗಿನ ಯುವ ಕಲಾವಿದರಿಗೆ ತುಂಬ ಉಪಯುಕ್ತ ಆಗುವಂಥ ಪುಸ್ತಕ ಇದು. ಇದಾದಮೇಲೆ ಇನ್ನೊಂದು ಅಪರೂಪದ ಮುಖ್ಯವಾಗಿದ್ದ ಪುಸ್ತಕ ಅಂದರೆ ಸಂಕುಲ. ಇದು ಕರ್ನಾಟಕ ಸರ್ಕಾರದಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷನ ಮಾಡಿದ್ರು CS Dwarakanath ಅವರು. ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವ್ರನ್ನ ಅದನ್ನು ಮಾಡಿದ್ದು. ಅದಾದಮೇಲೆ BJP ಸರ್ಕಾರ ಬಂತು, ಅದೇನೇನೋ ಆಯಿತು. ಆದರೂ ಏನಾಯಿತು ಅಂದರೆ ಇವರು ವರದಿ ಸಲ್ಲಿಸಿದ್ರು. ಒಂದು ಆಯೋಗದ ಅಧ್ಯಕ್ಷ ಆದಮೇಲೆ ಅವರು ವರದಿ ಕೊಡಲೇಬೇಕು. ಆ ವರದಿ ಸಲ್ಲಿಸಿದ್ರೆ ಯಾವ ಸರ್ಕಾರನೂ ಅದನ್ನು ಪ್ರಕಟ ಮಾಡಲಿಲ್ಲ. ಅದನ್ನು ನನ್ನ ಹತ್ರ ಹೇಳಿದ್ರು. ಹಾಗಾಗಿ ನಾನು ಅದನ್ನು ಪ್ರಕಟ ಮಾಡೋದಕ್ಕೆ ರೆಡಿಯಾದೆ. ಅದೇ ಇದೇನು ಅಂತಂದರೆ ಇಡೀ ಇಂಡಿಯಾದಲ್ಲಿ ಒಂದು ಸರ್ಕಾರಿ ರಚಿಸಿದಂಥ ಆಯೋಗದ ವರದಿಯನ್ನು ಇದುವರೆಗೂ ಯಾರೂ ಅಂದರೆ ಖಾಸಗಿಯವರು ಪ್ರಕಟ ಮಾಡೇ ಇಲ್ಲ, ಸರ್ಕಾರನೇ ಪ್ರಕಟ ಮಾಡ್ತಾಯಿತ್ತು. ಅದೇ ಇದು ಫಸ್ಟ್ ಟೈಮ್ ಖಾಸಗಿಯಾಗಿ ಪ್ರಕಟ ಮಾಡಿರೋದು. ಅದು ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲ ವರದಿನೂ ಸರ್ಕಾರನೇ ಪ್ರಕಟ ಮಾಡಿ ಜನಗಳಿಗೆ ಹಂಚಿದೆ, ಗೆಜೆಟ್ರಿಯಲ್ಲಿ ಅದನ್ನು ಅನೌನ್ಸ್ ಮಾಡ್ತಾರೆ. ಆದರೆ ಇದೊಂದು ಮಾತ್ರ ಒಂಥರ ವಿಶೇಷ ಅನ್ನಿಸ್ತು ಎಲ್ಲರಿಗೂ. ಅದರಿಂದ ಇದು ತುಂಬ ದೊಡ್ಡ ಗ್ರಂಥವಾಗಿತ್ತು. ಅದನ್ನು ಎಡಿಟ್ ಮಾಡಿ ಒಂದು ಪುಸ್ತಕ ರೂಪದಲ್ಲಿ ಇದನ್ನು ತಂದಿದ್ದೀವಿ. ಇದಂತೂ ನಮ್ಮ ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಲ್ಲೂ ಅಲಕ್ಷಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ದಲಿತರಾಗಿರ್ಬೋದು, ಎಲ್ಲರಿಗೂ ಇದು ಉಪಯುಕ್ತವಾದಂಥ ಮಾಹಿತಿ. ಅಂದರೆ ಸರ್ಕಾರದಲ್ಲಿ ಅವ್ರಿಗೆ ಬೇಕಾಗಿರೋವಂಥ ಯಾವುದಾದ್ರು ಸವಲತ್ತು ಕೇಳಬೇಕಾದ್ರೂ ಇದನ್ನು ನೋಡಿದ್ರೆ ಆ ಜನಾಂಗದವ್ರಿಗೆ ಗೊತ್ತಾಗುತ್ತೆ, ನಮ್ಮ ಜನಾಂಗದವರು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟಿದ್ದಾರೆ, ಆ ವರದಿ ಸಮೇತ ಇದರಲ್ಲಿದೆ. ಆಮೇಲೆ ಸರ್ಕಾರದಲ್ಲಿ ಇವರು ಅವ್ರ ಜನಾಂಗಕ್ಕೆ ಏನು ಕೊಡ್ಬೋದು ಅನ್ನೋದನ್ನು ಇವ್ರು ಸಜೆಷನ್ ಮಾಡಿದ್ದಾರೆ ದ್ವಾರಕಾನಾಥ್ ಅವರು. ಅದರಿಂದ ಆ ಜನಾಂಗದವ್ರಿಗೂ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದು ಒಂಥರ ತುಂಬ ವಿಶೇಷವಾದ ಕೃತಿ ಅಂತ ಹೇಳ್ಬೋದು.